ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ನಾವು ನೋಡಿದಾಗ ಮಿಥುನ ರಾಶಿಯವರಿಗೆ ಏನಪ್ಪಾ, ಜನ್ಮದಲ್ಲೇ ಗುರು ಇದ್ದಾನೆ, ಕರ್ಮಸ್ಥಾನದಲ್ಲಿ ಶನಿ ಸಂಚಾರವನ್ನ ಮಾಡ್ತಾನೆ, ಅಧರ್ಮಕಾರಕನಾಗಿರ್ತಕ್ಕಂಥ ರಾಹು ಶನಿಯ ಕ್ಷೇತ್ರದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಎಲ್ಲವೂ ಕೂಡ ಅನುಕೂಲಗಳಾಗಬೇಕಲ್ವಾ? ಜನ್ಮದಲ್ಲಿ ಗುರು ಅಂತಕ್ಕಂಥವರಿದ್ದಾರೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಗುರು ಬಲವನ್ನ ಕಳ್ಕೊಂಡಿದ್ದೀರಾ, ನೀವೇನ್ ಅನ್ಕೋತೀರಾ ಅದು ಸರಿಯಾಗಿ ಆಗಲ್ಲ. ನಿಮ್ಮನ್ನ ಉಪಯೋಗಿಸ್ಕೋತಾರೆ ಬೇರೆಯವರು. ಸ್ಥಾನ ಭ್ರಷ್ಟತ್ವ ಅಂತಕ್ಕಂಥದ್ದಾಗತ್ತೆ. ನಿಮ್ಮ ಹೆಸರಿಗೆ ಕಪ್ಪು ಮಸಿ ಬಳಿತಕ್ಕಂಥ ಸಾಧ್ಯತೆ ಸಂಪೂರ್ಣವಾಗಿ ಕಂಡು ಬರುತ್ತೆ. ಗುರು ಜನ್ಮದಲ್ಲಿ ಏನ್ ಹೇಳ್ತಾನೆ? ಸ್ಥಾನ ಭ್ರಷ್ಟತ್ವ. ನೀವಿರ್ತಕ್ಕಂಥ ಜಾಗದಲ್ಲಿ ನಿಮ್ಮ ಹೆಸರಿಗೆ ಕಪ್ಪು ಮಸಿ ಅಂತಕ್ಕಂಥದ್ದು ಬರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಇಲ್ಲ ಅಂತ ಅಂದ್ರೆ ನಾನಾ ರೀತಿಯ ಸಮಸ್ಯೆಗಳನ್ನ ಅನುಭವಿಸಬೇಕಾಗತ್ತೆ. ಆಗಾಗ ಶೀತ ಸಂಬಂಧವಾದ ರೋಗಗಳನ್ನ ಈ ಮಾಸದಲ್ಲಿ ನೀವು ಅನುಭವಿಸಬೇಕಾಗತ್ತೆ. ಜೂನ್ ಮಾಸದಲ್ಲಿ ಏನೆಲ್ಲ ಶೀತ ಸಂಬಂಧ, ಶೀತ ರೋಗ, ವಾತ ರೋಗ, ನೆಗಡಿ, ಜ್ವರ, ಇಂಥ ಒಂದು ರೋಗಗಳನ್ನ ನೀವು ಅನುಭವಿಸಬೇಕಾಗತ್ತೆ. ಇಡೀ ಶರೀರ ಆಯಾಸ ಅಂತಕ್ಕಂಥದ್ದಾಗತ್ತೆ. ಈ ಮಿಥುನ ರಾಶಿಯವರಿಗೆ ಈಗ ಜನ್ಮದಲ್ಲೇ ಗುರು ಇರೋದ್ರಿಂದ ಮಾಡಬೇಕು, ಹಣ ಮಾಡಬೇಕು ನಿಜ. ಆದರೆ ಎಲ್ಲಿ ಹೋಗ್ತಾ ಇದೆ ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಉಳಿತಾಯ ಮಾಡ್ತಾ ಇದ್ದೀನಿ ಅಂತ ನೀವು ಅನ್ಕೋತೀರಾ, ಆದರೆ ಖರ್ಚಿನ ಮೇಲೆ ಖರ್ಚು, ಖರ್ಚಿನ ಮೇಲೆ ಖರ್ಚು, ಖರ್ಚಿನ ಮೇಲೆ ಖರ್ಚನ್ನ ನೀವು ಮಾಡ್ಕೋತಾ ಇದ್ದೀರಾ. ಉಳಿತಾಯ ಅಂತಕ್ಕಂಥದ್ದು ಆಗ್ತಾ ಇಲ್ಲ. ಉಳಿತಾಯದ ಬಗ್ಗೆ ಗಮನವನ್ನ ಹರಿಸ್ತಕ್ಕಂಥ ಕೆಲಸವನ್ನ ಮಾಡಿ, ಖರ್ಚಿಗೆ ಕಡಿವಾಣ ಹಾಕಿ, ಉದಾಸೀನತೆ ಅಂತಕ್ಕಂಥದ್ದನ್ನ ಮೊದಲು ಬಿಡಿ ಈ ಮಾಸದಲ್ಲಿ. ಇಲ್ಲ ಅಂದ್ರೆ ಓವರ್ ಕಾನ್ಫಿಡೆಂಟ್ ಅಂತಕ್ಕಂಥದ್ದನ್ನ ನೀವು ಇಟ್ಕೊಂಡ್ರೆ ಹಾಗೇ ಆಗತ್ತೆ, ಅದು ಮಾಡೇ ಮಾಡ್ತೀನಿ ಅಂತ ಅಂದ್ರೆ ಸ್ವಲ್ಪ ಯೋಚನೆಯನ್ನ ಮಾಡಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಅದರಲ್ಲಿ ವಿಘ್ನಗಳನ್ನ ನೀವು ಅನುಭವಿಸಬೇಕಾಗತ್ತೆ. ಇನ್ನು ಯಾರ್ಯಾರು ಮಿಥುನ ರಾಶಿಯವರು ವಾಹನ ಚಾಲನೆಯನ್ನ ಮಾಡ್ತೀರೋ, ವಾಹನ ರಿಪೇರಿಗೋಸ್ಕರ ಜೂನ್ ತಿಂಗಳಲ್ಲಿ ಬಹಳಷ್ಟು ಖರ್ಚನ್ನ ಮಾಡಬೇಕಾಗತ್ತೆ, ಅಥವಾ ವಾಹನದಿಂದ ತೊಂದರೆ ತಾಪತ್ರಯಗಳನ್ನ ಅನುಭವಿಸಬೇಕಾಗತ್ತೆ. ಜಾಗ್ರತೆಯನ್ನ ವಹಿಸ್ತಕ್ಕಂತ ಕೆಲಸವನ್ನ ಮಾಡಿ. ಜೊತೆಗೆ ಕುಟುಂಬದಲ್ಲಿ ನ್ಯೂನ್ಯತೆ ಅಂತಕ್ಕಂಥದ್ದಿರಲ್ಲ, ಅನ್ಯೋನ್ಯತೆ ಅಂತಕ್ಕಂಥದ್ದಿರಲ್ಲ, ಇಲ್ಲದೇ ಇರ್ತಕ್ಕಂಥ ಸಮಸ್ಯೆಗಳು ಅಂತಕ್ಕಂಥದ್ದು ಸೃಷ್ಟಿಯಾಗತ್ತೆ. ಕನ್ನಡದಲ್ಲಿ ಗಾದೆ ಹೇಳ್ತಾರೆ, ಹೇತಿ ಅಂದ್ರೆ ಪ್ರೇತಿ ಇಂದ್ರು ಅನ್ನೋ ಹಾಗೆ ನಿಮ್ಮಲ್ಲಿ ಇರ್ತಕ್ಕಂಥ ಮನೋಭಾವ ಅಂತಕ್ಕಂಥದ್ದು, ಮನೋವ್ಯತೆ ಅಂತಕ್ಕಂಥದ್ದು, ಮನಕ್ಲೇಶ ಅಂತಕ್ಕಂಥದ್ದು, ನೀವೇನ್ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಕೂಡ ನಿಮಗೆ ಅರ್ಥ ಆಗಲ್ಲ. ಇದಕ್ಕೋಸ್ಕರನೇ ಮಿಥುನ ರಾಶಿಯವರು ಪಿತೃಕಾರಕನಾಗಿರ್ತಕ್ಕಂಥ ಗುರು ಜನ್ಮದಲ್ಲಿದ್ದಾರೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಪಿತೃದೇವತೆಗಳಿಗೆ ನಮನವನ್ನ ಸಲ್ಲಿಸ್ತಕ್ಕಂಥ ಕೆಲಸ ಜೂನ್ ಮಾಸದಲ್ಲಿ ತಂದೆ ತಾಯಿಗೆ, ಅವರಿಗೆ ರೆಸ್ಪೆಕ್ಟ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾವಾಗ ಮಾತೃದೇವೋಭವ ಪಿತೃದೇವೋಭವ ಅಂತ ನಾವು ಕರಿತೀವೋ ಆ ಮಾತೃದೇವತೆಯನ್ನ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಪಿತೃದೇವತೆಯನ್ನ ಪೂಜೆಯನ್ನ ಮಾಡ್ತಕ್ಕಂಥದ್ದು, ತಂದೆ ತಾಯಿಗೆ ಪಾದ ಪೂಜೆಯನ್ನ ಮಾಡಿ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ, ಪ್ರತಿ ಶನಿವಾರ ಆಂಜನೇಯನ ದೇವಾಲಯಕ್ಕೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ. ಇದರಿಂದ ನಾನಾ ರೀತಿಯ ಅನುಕೂಲಗಳು ಬರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಿ ಬಹಳಷ್ಟು ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗತ್ತೆ.